ರಾಧೆ ಮಹಾಭಾರತದಲ್ಲೂ ಇಲ್ಲ, ಭಾಗವತದಲ್ಲೂ ಇಲ್ಲ. ರಾಧೆ ನಮಗೆ ಕಾಣಿಸ್ಕೊಳ್ಳೋದೇ ನಿಂಬಾಳ್ಕರ ಕವಿಯಿಂದ 12ನೇ ಶತಮಾನದಲ್ಲಿ. ಮತ್ತು ರಾಧೆ ಬಹಳ ಪ್ರಸಿದ್ಧಳಾಗಿದ್ದು ಜಯದೇವನ ಗೀತಗೋವಿಂದದಿಂದ ಮುಂದಕ್ಕೆ. ನನ್ನ ಮಾತು ಆರಂಭಿಸೋದಕ್ಕೆ ಮುಂಚೆ ಈ ವೇದಿಕೆಯಲ್ಲಿ ನಿಂತ್ಕೊಂಡಿರೋದ್ರಿಂದ ಇತ್ತೀಚೆಗೆ ನಮ್ಮನ್ನು ಅಗಲಿದ ಡಾಕ್ಟರ್ PV Narayan ಅವರನ್ನು ನಾನು ನೆನಪು ಮಾಡ್ಕೋಬೇಕು. ಅನೇಕ ಸಲ ನಾನು ಇಲ್ಲಿ ನಿಲ್ಲೋದಕ್ಕೆ ಕಾರಣ ಆದವರು PV Narayan ಅವರು. PV Narayan ಅವರು ಕನ್ನಡಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಂಥವರು ಮತ್ತು ವೈಯಕ್ತಿಕವಾಗಿ ನನ್ನ ಜೀವನದಲ್ಲಿ ತುಂಬ ದೊಡ್ಡ ಬೆಂಬಲವನ್ನು ಕೊಟ್ಟವರು. ನಾನು ಅವರು ಹೋದ್ಮೇಲೆ ಮೊದಲನೇ ಸಲ ಅವರನ್ನು ನಾನು ಈ ವೇದಿಕೆಯಲ್ಲಿ ಮಾತಾಡ್ತಾ ಇರೋದು, ಹಾಗಾಗಿ ಅವ್ರನ್ನ ನಾನು ನೆನಪು ಮಾಡ್ಕೊಂಡು ನಾನು ಮಾತಾಡೋದಕ್ಕೆ ಇರೋದು ನನ್ನ ಇಬ್ಬರು ಲೇಖಕರ ಕೃತಿಗಳ ಬಗ್ಗೆ. ಸಂಟೂರು ವಿಶ್ವನಾಥ್ ಮತ್ತು AP malathi ಇಬ್ಬರು ಕೂಡ ನನ್ನ ಮಲ್ಲಿಗೆ ದಿನಗಳಲ್ಲಿ ಸಾಕಷ್ಟು ಬರವಣಿಗೆಗಳನ್ನು ಕೊಟ್ಟಂಥವ್ರು. ಸಂಟೂರು ವಿಶ್ವನಾಥ್ ಇವತ್ತು ಬಂದಿಲ್ಲ, ಅಂದರೆ ನಾನು ಅವ್ರ ಬಗ್ಗೆ ಕೆಲವು ವಿಶೇಷವಾದ ಮಾತುಗಳನ್ನು ಆಡಬೇಕು. ನಾನು ಮಲ್ಲಿಗೆ ಸಂಪಾದಕನಾಗಿದ್ದಷ್ಟೂ ದಿನವೂ ಕೂಡ ಸಂಟೂರು ವಿಶ್ವನಾಥ್ ನನಗೆ ಬೆಂಬಲವಾಗಿ ಕೊಟ್ಟಿದ್ದಾರೆ. ಬಹಳ ವೊರೇಷಿಯಸ್ ರೈಟರು. ಎಷ್ಟು ವ್ಯಾಪಕವಾಗಿ ಬರೀತಿದ್ರು ಮತ್ತು ಎಷ್ಟು ವ್ಯಾಪಕವಾಗಿ ಓದ್ತಾ ಇದ್ರು. ರೀಡಿಂಗ್ ಬಹಳ ಅದ್ಭುತವಾಗಿತ್ತು. ಮತ್ತು ವೈಯಕ್ತಿಕವಾಗಿ ನಮ್ಮ ಕುಟುಂಬದ ಜೊತೆ ಕೂಡ ಅವರಿಗೆ ಒಂದು ಒಳ್ಳೆಯ ಸಂಟೂರು ವಿಶ್ವನಾಥ್ ಅವರ ಅಣ್ಣ ಎಸ್ ರಾಮಸ್ವಾಮಿಯವರು, ಹೀಗೆ ಅವರ ಕುಟುಂಬದ ಬಗ್ಗೆ ನನಗೊಂದು ಬಹಳ ಆತ್ಮೀಯವಾದ ಒಲವಿದೆ. ಆಮೇಲೆ ಬಹಳ ಮುಖ್ಯವಾಗಿ ನನ್ನ ಹೆಂಡತಿ ಬೆಳಗ್ಗೆ ನೆನಪು ಮಾಡ್ಕೊಳ್ತಾ ಇದ್ದೆ, ಎಷ್ಟೋ ವರ್ಷಗಳಿಂದ ಸಂಟೂರು ವಿಶ್ವನಾಥ್ ಮಕರ ಸಂಕ್ರಾಂತಿ ಬಂದರೆ ನಮ್ಮ ಮನೆಗೆ ಎಳ್ಳು ಬೆಲ್ಲ ತಲುಪಿಸೋದು ಯಾವತ್ತೂ ಮಾಡ್ತಿರ್ಲಿಲ್ಲ. ಅವ್ರದ್ದೊಂದು ಇದೆ, ಒಂದು ಡಬ್ಬಿ ಕಬ್ಬು ಅದೆಲ್ಲ ಒಂದು ಸೆಟ್ ಇದೆ. ನನ್ನ ಹೆಂಡತಿ ಮಕರ ಸಂಕ್ರಾಂತಿಯಲ್ಲಿ ಮೊದಲು ಸಂಟೂರು ವಿಶ್ವನಾಥ್ ಮನೆ ಕೊಟ್ಟು ಬಂದ್ಬಿಡಿ, ಆಮೇಲೆ ನಾವು ಬೇರೆ, ಯಾಕಂದ್ರೆ ಅವ್ರ ಪಾಪ ಹುಡ್ಕೊಂಬರೋರು ಆ ವಯಸ್ಸಲ್ಲಿ. ನಾವು ಈ ಪ್ರತಿ ವರ್ಷ ಕೂಡ ಈಗಲೂ ಅದನ್ನು ತಪ್ಪಿಸ್ದೇ ಹೇಳ್ಸ್ಕೊಂಡು ಬಂದಿರೋದು. ನಾನು ಬಹಳ ನೆನಪು ಮಾಡ್ಕೊಳ್ಳೋದು ಸಂಟೂರು ವಿಶ್ವನಾಥ್. ನಾನು ವಿಜಯವಾಣಿ ಸಂಪಾದಕನಾದಾಗ ನಮ್ಮ ಮಕ್ಕಳ ಪುಟವನ್ನು ಡಿಸೈನ್ ಮಾಡೋದಕ್ಕೆ ಅವ್ರು ತುಂಬ ಸಹಾಯ ಮಾಡಿದ್ರು, ಯಾವ್ಯಾವ ಮಾದರಿಯನ್ನು ತಗೊಂಡು ಬಂತು ಅಂತ ಹೇಳಿ. ಆಮೇಲೆ ಅವರು ಬಹುಶಃ ಮಕ್ಕಳ ಬರಹಗಾರರಾಗಿ ಬಹಳ ಪ್ರಸಿದ್ಧರಾಗಿದ್ದಾರೆ. ಆದರೆ ಕನ್ನಡದ ಬಹಳ ಉತ್ತಮವಾದ ವಿಜ್ಞಾನ ಬರಹಗಾರರು ಕೂಡ ಹೌದು. ಯಾರಾದರೂ ಅವರ ಸುವರ್ಣ ಕೀಟ ಓದಿದ್ರೆ ಅದಕ್ಕೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂತು. ಬಹಳ ಒಳ್ಳೆಯ ಸೈನ್ಸ್ ಫಿಕ್ಷನ್. ಸಂಟೂರು ವಿಶ್ವನಾಥ್ ಅವರ ಅನುಪಮ ಸ್ಥಿತಿಯಲ್ಲಿ ಅವರ ಬಗ್ಗೆ ನಾನು ಬಹಳ ವಿಶ್ವಾಸದ ಕೆಲವು ಮಾತುಗಳನ್ನು, ನಾನು 87 ವರ್ಷ ಅವರಿಗೆ ಇವಾಗ, ಕನ್ನಡದಲ್ಲಿ ಸಾಕಷ್ಟು ಬರೆದು ಕೂಡ ಅವಜ್ಞೆಗೆ ಒಳಗಾದ ಬರಹಗಾರರಲ್ಲಿ ಅವ್ರು ಬಹಳ ಮುಖ್ಯರಾದರು. ಬಹುಶಃ ಆಗ ನೋಡಿದ್ರೆ mv nagarajrao ಕೂಡ ಹೌದು. ಅವ್ರ ಬಗ್ಗೆ ಎಷ್ಟು ಚರ್ಚೆ ಆಗಬೇಕೋ ಅಷ್ಟು ಆಗಲಿಲ್ಲ. ಇಲ್ಲಿ ಸಂಟೂರು ವಿಶ್ವನಾಥ್ ಅವರ ಶ್ರೀಕೃಷ್ಣನ ಮಕ್ಕಳಿಗೆ ಹೇಳಿದ ಶ್ರೀಕೃಷ್ಣನ ಕತೆ ಪುಸ್ತಕ ಬಿಡುಗಡೆಯಾಗ್ತಾ ಇದೆ. ಅದು ಹಿಂದೆ ಬಂದಿದ್ದು, ಅದನ್ನು ಅವರು ಮಕ್ಕಳಿಗೆ ಸ್ವಲ್ಪ ಮಾಡಿಫೈ ಮಾಡಿದ್ದಾರೆ.
ಒಂದೆರಡು ಮಾತು ಅದ್ರ ಬಗ್ಗೆ ಹೇಳಬೇಕು ಅಂತಂದರೆ, ಬಹಳ ಶ್ರೀಕೃಷ್ಣನ ವ್ಯಕ್ತಿತ್ವವೇ ಬಹಳ ವರ್ಣರಂಜಿತವಾದದ್ದು. ಶ್ರೀಕೃಷ್ಣ ಮಕ್ಕಳಿಗೂ ಸಿಗ್ತಾನೆ, ಶೃಂಗಾರ ಕಥೆಗಳ ಮೂಲಕ ಪ್ರಣಯರಿಗೂ ಸಿಗ್ತಾನೆ, ರಾಜತಾಂತ್ರಿಕರಿಗೂ ಸಿಗ್ತಾನೆ, ಅವನು ಭಕ್ತಿ ಪಂಥಕ್ಕೂ ಸಿಗ್ತಾನೆ, ಅವನು ತತ್ವಶಾಸ್ತ್ರಜ್ಞರಿಗೂ ಸಿಗ್ತಾನೆ. ಶ್ರೀಕೃಷ್ಣನ ಬೇರೆ ಬೇರೆ ಕಥೆಗಳನ್ನು ಹೇಳ್ಬೋದು, ಬೆಳ್ತಾ ಹೋಗ್ಬೋದು. ಒಂದು ವಿಶೇಷವಾದ ವಿಷಯ ಏನು ಅಂದರೆ, ಬಹಳ ಜನಕ್ಕೆ ಗೊತ್ತಿರುವಂಥದ್ದು ಇದು. ವ್ಯಾಸ ಭಾರತದಲ್ಲಿ ಶ್ರೀಕೃಷ್ಣ ಮೊಟ್ಟ ಮೊದಲನೆಯ ಸಾರಿ ಕಾಣಿಸಿಕೊಳ್ಳುವುದೇ ದ್ರೌಪದಿಯ ಸ್ವಯಂವರದಲ್ಲಿ. ಶ್ರೀಕೃಷ್ಣನ ಬಾಲ್ಯ ಕಥೆಗಳು ವ್ಯಾಸ ಭಾರತದಲ್ಲಿ ಇಲ್ಲ. ಇದು ಸೃಷ್ಟಿಯಾಗಿದ್ದು ಭಾಗವತದಲ್ಲಿ, ಭಾಗವತದ ಪರಂಪರೆಯಲ್ಲಿ. ಮತ್ತು ಭಾಗವತದಲ್ಲಿ ಭಾಗವತ ಇರೋದು ಶ್ರೀಕೃಷ್ಣನಿಗಾಗಿ ಅಲ್ಲ, ಅದು ಭಾಗವತದಲ್ಲಿ ಒಂದು ಬಹಳ ಉದ್ದ ಭಕ್ತಿ ಕಥೆಗಳ ಪರಂಪರೆಯೇ ಇದೆ. 10ನೇ ಸ್ಕಂದದಿಂದ ಶ್ರೀಕೃಷ್ಣನ ಕತೆ ಶುರುವಾಗುತ್ತೆ. 10ನೇ ಸ್ಕಂದ ಪೂರ್ತಿ ಬಾಲಲೀಲೆಗಳಿಗೆ ಇರ್ತಕ್ಕಂತಹದ್ದು. ಈ ಬಾಲಕಥೆಗಳು ಅಲ್ಲಿಂದ ಸಾಕಷ್ಟು ತಗೊಂಡಿದ್ದಾರೆ, ಭಾಗವತದಿಂದ ತಗೊಂಡಿದ್ದಾರೆ. ಭಾಗವತ ಒಂದಲ್ಲ, ಬೇರೆ ಬೇರೆ ಮೂಲಗಳಿಂದ ತಗೊಂಡಿದ್ದಾರೆ ಅವರು. ಒಂದು ಬಹಳ ಕುತೂಹಲಕಾರಿಯಾದ ಸಂಗತಿ ಏನು ಅಂತಂದರೆ, ನಾವು ಯಾರು ಇವರು ಉಲ್ಲೇಖ ಮಾಡೋದು ರಾಧಾಕೃಷ್ಣನ ಪ್ರಣಯ ಪ್ರಸಂಗವನ್ನು ನಾವು ಬಹಳ ಭಕ್ತಿ ಪರಂಪರೆಯಲ್ಲಿ ಹೇಳ್ತೀವಿ. Radhe ಮಹಾಭಾರತದಲ್ಲೂ ಇಲ್ಲ, ಭಾಗವತದಲ್ಲೂ ಇಲ್ಲ. Radhe ನಮಗೆ ಕಾಣಿಸ್ಕೊಳ್ಳೋದೇ ನಿಂಬಾಳ್ಕರ ಕವಿಯಿಂದ 12ನೇ ಶತಮಾನದಲ್ಲಿ. ಮತ್ತು Radhe ಬಹಳ ಪ್ರಸಿದ್ಧಳಾಗಿದ್ದು ಜಯದೇವನ ಗೀತಗೋವಿಂದದಿಂದ ಮುಂದಕ್ಕೆ. ಸಂತೂರು ವಿಶ್ವನಾಥ್ ಅವರು ಒಂದು ಸಾಲಿನಲ್ಲಿ Radhe ತಂದುಬಿಡ್ತಾರೆ ಈ ಪುಸ್ತಕದಲ್ಲಿ. ಏನು, Radhe ಬಹಳ ಪ್ರಿಯವಾಗಿದ್ಲು ಅಂತ ಹೇಳಿ ಅಷ್ಟೇ. ರಾಸಲೀಲೆಯ ಭಕ್ತಿಯ ಪರಂಪರೆ ಉತ್ತರ ಭಾರತದ್ದು, ಅಲ್ಲಿಂದ ಬಂದಿದ್ದು. ಆಮೇಲೆ ನಮ್ಮಲ್ಲಂತೂ ಹಿಂದೂಸ್ತಾನಿ ಅನೇಕ ರಾಗಗಳಿಗೆ ಶ್ರೀಕೃಷ್ಣನೇ ಸೃಷ್ಟಿಕರ್ತ ಅಂತ ಎರಡು ರಾಗಕ್ಕಂತೂ ಬಹಳ ದೊಡ್ಡ ಕಥೆ ಇದೆ. ಭೀಮ್ಪಲಾಸ್ ಮತ್ತು ಆಹಿರ್ ಭೈರವ್ ಎರಡಕ್ಕೂ ಶ್ರೀಕೃಷ್ಣನ ಸಂಬಂಧದ ಬಗ್ಗೆ ಬಹಳ ದೊಡ್ಡ ಕಥೆ ಇದೆ. ಈ ಪುಸ್ತಕದಲ್ಲಿ ಈ ಥರದ ಅನೇಕ ನನಗೆ ಮಕ್ಕಳಿಗೆ ಈ ಥರದನ್ನು ಹೇಳುವಾಗ ಒಂದು ಆಸಕ್ತಿಯ ಎಳೆ ಬೆಳ್ಕೊಳ್ತಾ ಹೋಗುತ್ತೆ. ಮತ್ತು ಇಡೀ ಕುಮಾರವ್ಯಾಸ ಭಾರತ, ಕುಮಾರವ್ಯಾಸನ ಉದ್ದೇಶವೇ ಅದು, ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚು ಬಂದದ್ದು ಅಂತೇಳಿ. ಕುಮಾರವ್ಯಾಸ ಹೇಳುವ ಶ್ರೀಕೃಷ್ಣ ಕಥೆಗೂ ಇಲ್ಲಿಯ ಮಕ್ಕಳ ಶ್ರೀಕೃಷ್ಣ ಕಥೆಗೂ ಇರೋ ವ್ಯತ್ಯಾಸ ಮತ್ತು ಅಲ್ಲಿಯ ವಿಸ್ತೀರ್ಣ, ಇದೆರಡು ನನಗೆ ಬಹಳ ಕುತೂಹಲ ಮೂಡಿಸ್ತಕ್ಕಂಥ ಸಂಗತಿ. ಬಹುಶಃ ಈ ಕಂಪ್ಯಾರಿಸನ್ಗೆ ಒಂದು ಸಂಗತಿಯನ್ನು ಹೇಳಿ ನಾನು ಮುಂದಿನ ಪುಸ್ತಕ. ನಮ್ಮಲ್ಲಿ ಕುಮಾರವ್ಯಾಸನಿಗೆ ಅದು ಕೃಷ್ಣ ಕಥೆ ಅದು. ರಂಶ್ರೀ ಮುಗುಳಿ ಹೇಳುವಾಗ ಇಡೀ ಕುಮಾರವ್ಯಾಸ ಭಾರತವೇ ಕೃಷ್ಣ ಭಕ್ತಿಯ ಹುಚ್ಚು ಹೊಳೆಯಲ್ಲಿ ಕೊಚ್ಚಿ ಹೋಗುವ ಪಾತ್ರಗಳು. ಕೃಷ್ಣನೇ ಬಹಳ ಮುಖ್ಯ ಅಲ್ಲಿ. ಪಂಪನಿಗೆ ಕೃಷ್ಣ ಮುಖ್ಯ ಅಲ್ಲ, ಪಂಪನಿಗೆ ರಾಜತಾಂತ್ರಿಕ. ಪಂಪ ಅವನು ಲೌಕಿಕ, ಅವನಿಗೆ ಅಲೌಕಿಕ ಆದಿಪುರಾಣ ಇದೆ, ಅವನು ಲೌಕಿಕ ಕಥೆಯನ್ನು ಹೇಳ್ತಕ್ಕಂಥದ್ದು. ಒಂದೇ ಪ್ರಸಂಗವನ್ನು ಇಬ್ಬರು ಹೇಗೆ ಮಾಡ್ತಾರೆ ಅನ್ನೋದು ಶ್ರೀಕೃಷ್ಣನ್ ಹೇಗೆ ನೋಡೋಕೆ ಸಾಧ್ಯ ಅನ್ನೋದು ದೃಷ್ಟಿಯಿಂದ.
ಶ್ರೀಕೃಷ್ಣ ಸಂಧಾನಕ್ಕಾಗಿ ದುರ್ಯೋಧನನ ಆಸ್ಥಾನಕ್ಕೆ ಬರ್ತಾನೆ. ಆಸ್ಥಾನಕ್ಕೆ ಬಂದಾಗ ಕುಮಾರವ್ಯಾಸನಲ್ಲಿ ನಿಮಗೆಲ್ಲ ಗೊತ್ತಿದೆ, ದುರ್ಯೋಧನ ನಿಂತ್ಕೊಳ್ಳೋದಿಲ್ಲ. ಶ್ರೀಕೃಷ್ಣ ಮುಂಗುಷ್ಟದಿಂದ ನೆಲವನ್ನು ಒತ್ತಿ ಕಿರೀಟ ಸಮೇತ ದುರ್ಯೋಧನ ಅವನ ಕಾಲಿಗೆ ಬೀಳ್ತಾನೆ. ಇದು ಕುಮಾರವ್ಯಾಸನಲ್ಲಿರೋ ಪ್ರಸಂಗ. ಪಂಪುನಲ್ಲಿ ದುರ್ಯೋಧನ ಎಲ್ಲರಿಗೂ ಆಜ್ಞೆಯನ್ನು ಹೊರಡಿಸ್ತಾನೆ, ನಾನು ಶ್ರೀಕೃಷ್ಣ ಬಂದಾಗ ಯಾರೂ ನಿಂತ್ಕೊಳ್ಬಾರ್ದು, ಇದು ರಾಜಾಜ್ಞೆ ಅಂತ ಹೇಳ್ತಾನೆ. ಪಂಪ ಒಂದೇ ವಾಕ್ಯದಲ್ಲಿ ಬರೀತಾನೆ ಇದನ್ನ, ಶ್ರೀಕೃಷ್ಣನ ನವಿಲು ಗರಿ ಬಾಗಿಲಲ್ಲಿ ಕಾಣಿಸುತ್ತಿದ್ದಂತೆಯೇ ದುರ್ಯೋಧನೆ ಮೊದಲು ಎದ್ದು ನಿಂತ್ಕೊಂಡ್ಬಿಡ್ತಾನೆ, ಅವನಿಗೆ ಗೊತ್ತಿಲ್ಲದೇನೆ. ಅದು ಶ್ರೀಕೃಷ್ಣನ ವ್ಯಕ್ತಿತ್ವವನ್ನು ಪಂಪ ಕಟ್ಕೊಡೋದು. ಹಾಗಾಗಿ ಕೃಷ್ಣನನ್ನು ನೋಡೋದಕ್ಕೆ ಎಷ್ಟೊಂದು ದಾರಿ ಇದೆ ಅಂತ ಹೇಳೋದಕ್ಕೆ ನಾನು ಕುತೂಹಲದಿಂದ ಈ ಪುಸ್ತಕವನ್ನು ಓದ್ತಾ ಇದ್ದೀನಿ. ಬಹುಶಃ ಪ್ರಕಾಶ್ ಕಂಬತ್ತಳ್ಳಿಯವರು ಆ ಥರದ ಪ್ರಯತ್ನ ಮುಂದಿನ ದಿನಗಳಲ್ಲಿ ಕೂಡ ಮಾಡಬಹುದು ಅಂತ ಅನ್ಸುತ್ತೆ. ಯಾಕಂದ್ರೆ ಕೃಷ್ಣ ನೋಡೋದಕ್ಕೆ ಅನೇಕ ದಾರಿಗಳಿದೆ. ನಮ್ಮ ಇಸ್ಕಾನ್ ಕೃಷ್ಣ ಬೇರೆ ಇದ್ದಾನೆ, ಅದು ಕೃಷ್ಣ ಪ್ರಜ್ಞೆಯ ಕೃಷ್ಣ ಅವನು, ಹೀಗಾಗಿ ವಿಶ್ವರೂಪಿ ಕೃಷ್ಣ ಅಂತ ಹೇಳ್ತಕ್ಕಂಥವನು. ಆಮೇಲೆ ನಮ್ಮ ಭಾಗವತ ಕವಿಗಳು, ಭಾಗವತ ಪರಂಪರೆ, ಕೃಷ್ಣ ಭಕ್ತಿ, ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಹೇಳ್ಬೋದು. ಇದು ಮಕ್ಕಳು ಕುತೂಹಲದಿಂದ ಕೃಷ್ಣನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಓದಬೇಕಾದಂತಹ ಪುಸ್ತಕ ಇದು. ಇದರಲ್ಲಿ ಜರಾಸಂಧ ಬರ್ತಾನೆ, ಭಗವದ್ಗೀತೆ ಕೂಡ ಬರುತ್ತೆ. ಅದನ್ನು ಚಿಕ್ಕದಾಗಿ ಕೊನೆಯ ಭಾಗದಲ್ಲಿ ತಗೊಂಡು ಬಂದಿದ್ದಾರೆ. ಇಷ್ಟು ಬಹುಶಃ ನಾನು ಈ ಪುಸ್ತಕದ ಬಗ್ಗೆ ಹೇಳ್ಬೋದು. ಇನ್ನೊಂದು AP ಮಾಲತಿಯವರ ಬೆಳ್ಳಿ ಚುಕ್ಕಿ ಕಾದಂಬರಿ. ನನಗೆ ಈ ಕಾದಂಬರಿಯನ್ನು ಓದ್ತಾ ಇದ್ದ ಹಾಗೆ ನನ್ನ ಮಲ್ಲಿಗೆ ದಿನಗಳು ನೆನಪಾಯಿತು ಅನ್ನೋದು ಕೇವಲ ಇದು ಕಾಕತಾಳೀಯ ಕೂಡ ಅಲ್ಲ. ಯಾಕೆ ಅಂತಂದರೆ ನಾನು ಮಲ್ಲಿಗೆ ಸಂಪಾದಕನಾಗಿ ಬರ್ತಾ ಇದ್ದ ಕಥೆಯ ಹಂದರ, ವಸ್ತು ಕ್ರಮ ಏನಿದೆಯೋ ಅದು ಬಹಳ ಮಟ್ಟಿಗೆ ಇದಿದೆ. ಯಾಕಂದ್ರೆ ನಾವು ಮಲ್ಲಿಗೆ ಬರ್ತಾ ಇದ್ದ ಬಹುಮಟ್ಟಿನ ಕಥೆಗಳು ಅದೇ ಥರದ್ದು, ಒಂದು ನಿರೀಕ್ಷಿತ ಅಂತ್ಯ, ಒಂದು ಕೆಲವು ಪಾತ್ರ, ಪಾತ್ರದ ಸ್ವರೂಪ ಮತ್ತು ಭಾಷೆ ಕೂಡ. ಇದು ನಮ್ಗೆ ಈ ಕಾಲದಲ್ಲಿ ಅವರನ್ನು ಉಳಿಸ್ಕೊಂಡಿದ್ದಾರಲ್ಲ, ಅದು ಬಹಳ ಕುತೂಹಲಕಾರಿಯಾದ ಮತ್ತು ಒಂಥರ ಸಂತೋಷ ಕೊಡುವ ಸಂಗತಿ. ಯಾಕಂದ್ರೆ ಆ ಥರದ ಸಾಧ್ಯತೆಗಳು ಕೂಡ ಸಾಹಿತ್ಯಕ್ಕೆ ಬೇಕಾಗುತ್ತೆ. ಇದು ಮೂರು ನೆಲೆಯಲ್ಲಿ ಇರ್ತಕ್ಕಂತಹ ಕಾದಂಬರಿ ಇದು. ಒಂದು, ಅದೇ ಅವರು ಹೇಳಿದಾಗೆ ವಾಸಂತಿ ಎನ್ನುವ ಉಪನ್ಯಾಸಕಿ ತನ್ನ ವಿದ್ಯಾರ್ಥಿಗಳ ಜೊತೆಗೆ ನಡೆಸುವ ಹೋರಾಟಗಳು, ಅವರನ್ನು ಸರಿ ದಾರಿಗೆ ತರುವ ಪ್ರಯತ್ನಗಳು, ಇದು ಒಂದು ಎಳೆ. ಇದು ಒಂದು ಎಳೆ ಅನ್ನೋದಕ್ಕಿಂತ ಕಾದಂಬರಿಯ ಪ್ರಧಾನ ಎಳೆ ಇದು. ಎರಡನೇ ಎಳೆ ಏನು ಅಂತಂದರೆ, ಕಾದಂಬರಿಯಲ್ಲಿ ನನಗೆ ಅದು ಬಹಳ ಮುಖ್ಯವಾದಂತಕ್ಕಂತಹದ್ದು ಅತ್ತೆ ಸೊಸೆಯ ಸಂಬಂಧ, ಆ ಸಂಘರ್ಷ ಹೇಗೆ ಬರುತ್ತೆ ಅಂತ ಹೇಳಿ ನಾವು ಬಹುಶಃ ಚಿಕ್ಕವರಾದಾಗ ಓದ್ತಾ ಇದ್ದ ಕಾದಂಬರಿಗಳಲ್ಲೆಲ್ಲ ನಾನು ಮನಮೂರ್ತಿಯವ್ರದ್ದೊಂದು ಬೇಡದ ಸೊಸೆ ಅಂತ ಒಂದು ಕಾದಂಬರಿ ಓದಿದ್ದೆ. ಬಹಳ ಚಿಕ್ಕವರಿದ್ವಿ ಆ ಕಾದಂಬರಿಯನ್ನು. ಅಂದರೆ ಈ ಥರದ ಅತ್ತೆ ಸೊಸೆಯ ಸಂಘರ್ಷದ ಕಥೆಯೆಲ್ಲ ನನಗೆ ಮಾಲತಿಯವ್ರ ಬಗ್ಗೆ ಬಹಳ ಸಂತೋಷ ತಂದ ಸಂಗತಿ ಅಂದರೆ ಅದನ್ನು ಅವ್ರು ಹೊಸ ಕಾಲಘಟ್ಟದಲ್ಲಿ ಇಟ್ಟಿದ್ದಾರೆ. ನಾವು 70ರ ದಶಕದ ಯಾವ್ದು ಬೇಡದ ಸೊಸೆ ಓದ್ತಾ ಇದ್ವು, ಅದನ್ನು ಅವರು ಹೊಸ ಕಾಲಘಟ್ಟದಲ್ಲಿ 2025ನೇ ಇಸ್ವಿನಲ್ಲಿ ಇಟ್ಟಿದ್ದಾರೆ. 2020ನೇ ಇಸ್ವಿಯಲ್ಲಿ ಇದರಲ್ಲಿ ಭವಾನಿ ಅಂತ ಒಬ್ಳು ಅತ್ತೆ, ಅವಳು ಟ್ಯೂಷನ್ ಕ್ಲಾಸ್ ಮಾಡ್ತಾ ಇರ್ತಾಳೆ, ಈ ಥರದ್ದು ಮಾಡ್ತಾ ಇರ್ತಾಳೆ. ಸಾಫ್ಟ್ವೇರ್ ಸೊಸೆ ಅವಳು. ಸಾಫ್ಟ್ವೇರ್ ಸೊಸೆಗೆ ಅತ್ತೆ ಈ ಥರದ ಕ್ಲಾಸ್ ಮಾಡೋದು, ಹುಡುಗರು ಗಲಾಟೆ ಬೇಕಾಗಿಲ್ಲ. ಸೊ ಅವಳು ಕ್ಲಾಸನ್ನು ಕೊನೆಗೊಳಿಸುವ ನಂತರ ಇವ್ರಿಗೆ ಚಪಾತಿ ಮಾಡು, ರೊಟ್ಟಿ ಮಾಡು, ಅಕ್ಕಿ ರೊಟ್ಟಿ ಮಾಡು, ಈ ಥರದ ಕೌಟುಂಬಿಕ ಜೀವನಕ್ಕೆ ಅವಳು ಒಪ್ಕೊಳ್ಳೋ ಸಂಗತಿ ಬರುತ್ತೆ. ಇದು ನನಗೆ ಈ ಪಾತ್ರ ಚಿತ್ರಣ ಇದೆಯಲ್ಲ, ಎರಡು ಬಹಳ ಮುಖ್ಯವಾದದ್ದು ಅನ್ಸುತ್ತೆ. ಯಾಕಂದ್ರೆ ಇಬ್ಬರು ಮೂಲತಃ ಕೆಟ್ಟವರಲ್ಲ. ಸೊಸೆಗೂ ಕೆಟ್ಟವ್ರು ಮಾಡಬೇಕು ಅಂತಿಲ್ಲ, ಅತ್ತೆಗೂ ಸೊಸೆ ಕೆಟ್ಟವಳು ಆಗ್ಬೇಕು ಅಂತಿಲ್ಲ. ಆದರೆ ನಮ್ಮ ಜೀವನದ ಶೈಲಿ ನಮ್ಮನ್ನು ಕೆಟ್ಟವ್ರನ್ನ ಮಾಡ್ತಾರೆ. ನಂಗೆ ಬಹುಶಃ ವಾಸಂತಿ ಪಾತ್ರದಲ್ಲಿ ಇದನ್ನೆಲ್ಲ ತರಕ್ ಸಾಧ್ಯ ಆಗಿದ್ರೆ ಚೆನ್ನಾಗಿತ್ತು ಅನ್ಸುತ್ತೆ. ಇದು ಬಹಳ ಮುಖ್ಯ ಅನ್ಸುತ್ತೆ ನಂಗೆ ಈ ಚಿತ್ರಣಗಳು. ಮತ್ತು ಇದರಲ್ಲಿ ಅನೇಕ ಸುಂದರವಾದ ಪ್ರಸಂಗಗಳಿದೆ, ಹೃದಯಂಗಮವಾದ ಪ್ರಸಂಗಗಳಿದೆ. ಇದನ್ನು ನಾವು ಬಹಳ ಇಷ್ಟಪಟ್ಟು ಓದಿದ್ದೀನಿ ಈ ಭಾಗಗಳನ್ನ. ಇನ್ನೊಂದು ಆಧುನಿಕ ಕಾಲಘಟ್ಟದ ಸ್ವತಂತ್ರ ವ್ಯಕ್ತಿತ್ವದ ಬಹಳ ಮುದ್ದಿನಿಂದ ಬೆಳೆದಿರ್ತಕ್ಕಂತಹ ಮಗಳು ಮದುವೆ ಆದ ಮೇಲೆ ದಾಂಪತ್ಯದಲ್ಲಿ ಉಂಟಾಗುವ ಬಿಕ್ಕಟ್ಟುಗಳು. ಇದು ದಾಂಪತ್ಯದಲ್ಲಿ ಉಂಟಾಗುವ ಬಿಕ್ಕಟ್ಟುಗಳಿಗೆ ನೀವು 1000 ಅಲ್ಲ 2000 ಬರೆದ್ರೂ ಅಷ್ಟು ಸಾಧ್ಯತೆಗಳಿರುತ್ತೆ. ಇಂತಹ ಸಾಧ್ಯತೆ ಇಲ್ಲ ದಾಂಪತ್ಯದಲ್ಲಿ ಬಿಕ್ಕಟ್ಟು ಉಂಟಾಗಬೇಕು ಅಂತ ಏನೂ ಇಲ್ಲ. ಹಾಗಾಗಿ ಸುಖ ಸಂಸಾರಕ್ಕೆ 12 ಅಲ್ಲ 200 ಸೂತ್ರಗಳಿದ್ರೂ ಸಾಕಾಗಲ್ಲ. ಇದು ಈ ಬಿಕ್ಕಟ್ಟನ್ನು ಇವರು ಹುಟ್ಟು ಹಾಕಿರುವ ಕ್ರಮ ಮತ್ತು ಬಿಡಿಸಿರುವ ಕ್ರಮ ಎರಡೂ ಕೂಡ ಬಹಳ ಕುತೂಹಲಕಾರಿಯಾಗಿದೆ. ಹಾಗಾಗಿ ನಾನು ಇದನ್ನು 3 ಕಾದಂಬರಿಗಳು ಒಂದು ಕಾದಂಬರಿಯಲ್ಲಿ ಸೇರಿದ ಕ್ರಮ ಅಂತ ಕರಿತೀನಿ. ಆ ಥರದ ವಿನ್ಯಾಸ ತುಂಬ ನನಗೆ ಇಷ್ಟ ಕೊಟ್ಟಂತಹದ್ದು. ಇನ್ನೊಂದು ಬಹಳ ಮುಖ್ಯವಾಗಿ BRL ಅದನ್ನು ಬಹಳ ಸೂಕ್ಷ್ಮವಾಗಿ ಹೇಳಿದ್ರು. ನಾವು ಈ ಥರದ ಸಮಸ್ಯೆಗಳನ್ನು ಪ್ರತಿನಿತ್ಯ ಎದುರಿಸ್ತಾ ಇರ್ತೀವಿ, ಅದಕ್ಕೆ ಉತ್ತರ ಎಲ್ಲಿ ಅಂತ ನಮ್ಗೆ ಬಹಳ ಗೊತ್ತಾಗ್ತಾ ಇರಲ್ಲ. ನಾನು ಕೂಡ ಇವತ್ತಿಗೂ ಪಾಠ ಮಾಡೋ ಉಪನ್ಯಾಸಕನಾಗಿ ನಾನು ನನ್ನ ವಿದ್ಯಾರ್ಥಿಗಳಲ್ಲಿ ಈ ಥರ ಸಮಸ್ಯೆನ ನೋಡ್ತೀನಿ. ಮೊದಲನೇ ಸೆಮಿಸ್ಟ್ರಲ್ಲಿ ಬಹಳ ಶಾಂತ ರೀತಿಯಿಂದ ಇರ್ತಾರೆ. ನಾಲ್ಕನೇ ಸೆಮಿಸ್ಟ್ರಿಗೆ ಬರುವಷ್ಟೊತ್ತಿಗೆ ಬಹಳ ಒಳ್ಳೆಯವರು ಅಂದ್ಕೊಳ್ಳೋ ವಿದ್ಯಾರ್ಥಿಗಳೇ ದಾರಿ ತಪ್ತಾ ಇರ್ತಾರೆ. ಅದು ಹೇಗೆ ದಾರಿ ತಪ್ತಾರೆ ಅಂತ ಅನ್ನೋದು ನಮಗೆ ಪ್ರತಿ ಹಂತದಲ್ಲೂ ಬಹಳ, ನಾವು ಒಂದು ಕ್ಲಾಸ್ನಿಂದ ಇನ್ನೊಂದು ಕ್ಲಾಸಿಗೆ ಬರುವಾಗ ಅವರು ಗ್ರಹಿಸುವ ಕ್ರಮದಲ್ಲೇ ಏನೋ ವ್ಯತ್ಯಾಸ ಕಾಣ್ತಾ ಇರುತ್ತೆ. ಇದು ಏನು ಆಕರ್ಷಣೆ ಇದು. ನಾನು ಬಹುಶಃ ಇದರಲ್ಲಿ ಒಂದು ಪ್ರಸಂಗ ಓದುವಾಗ ನನ್ನ ವಿದ್ಯಾರ್ಥಿನೊಬ್ಳು ನೆನಪು ಮಾಡ್ಕೊಳ್ತಾ ಇದ್ದೆ. ಒಂದು ಹಾಗೆ ಒಂದು ಟರ್ಮಲ್ಲಿ ಫೀಸ್ ಕಟ್ಟಿಲ್ಲ ಅಂತೇಳಿ ನಾನು ಸ್ಟೇಟ್ಮೆಂಟ್ ತರಿಸಿ ಕೇಳಿದೆ. ಅವರು ಮನೆಗೆ ಫೋನ್ ಮಾಡಿ ಕೇಳಿದ್ರೆ, ಇಲ್ಲ ಅವಳ ಹತ್ರ ಫೀಸ್ ಕಳಿಸಿದ್ದೀನಿ ಅಂತಂದರು. ಆಮೇಲೆ ನಾವು ಮತ್ತೆ ಕ್ರಾಸ್ ಚೆಕ್ ಮಾಡಿದಾಗ 10,000 ಅವಳು ಒಂದು ಮಾಲ್ನಲ್ಲಿ ಖರ್ಚು ಮಾಡಿ, ಒಂದು ಮಾಲ್ನಲ್ಲಿ 10,000 ಖರ್ಚು ಮಾಡ್ತಾಳೆ ಅಂತ ನನಗೆ ಮೊದಲು ನಂಬಕ್ಕಾಗಲಿಲ್ಲ. ಖರ್ಚು ಮಾಡೋಕ್ಕೆ ಸಾಧ್ಯ ಒಂದು ಮಾಲ್ನಲ್ಲಿ ಅಂತೇಳಿ, ಬಟ್ ಮಾಡಿದ್ಲು ಅವಳು, ಚಿಕ್ಕ ಹುಡುಗಿ ಮತ್ತೆ. ಸೊ ಮತ್ತೆ ಅವಳ ಜೀವನ ಏನೇನೋ ಆಯಿತು, ಆ ಮುಂದಿನ ಕತೆ ಬೇರೆ. ಆದರೆ ನಮಗೆ ತುಂಬ ಸಲ ಈ ಥರದ್ದು ನನಗೆ ಆ ಬಿಳಿ ಚುಕ್ಕಿ ಓದುವಾಗ ಅನಿಸ್ತಾ ಇತ್ತು, ಆ ಥರದ್ದು ಏನಾದ್ರು ಒಂದು ಮಂತ್ರಶಕ್ತಿ ಇದ್ರೆ ನಮ್ಮ ವಿದ್ಯಾರ್ಥಿಗಳು ಎಷ್ಟೋ ಜನನ ಸರಿ ಮಾಡಬೇಕು ನಾವು ಅಂತೇಳಿ. ಸರಿ ಮಾಡೋಕೆ ಆಗ್ತಾ ಇರಲ್ಲ. ಎಷ್ಟೋ ಸಲ ಹೇಳ್ತಾರೆ ಇಂಟರ್ನಲ್ ಅಸೆಸ್ಮೆಂಟಲ್ಲಿ ಒಂದು ಮಾರ್ಕ್ಸ್ ಕಮ್ಮಿ ಆದ್ರೆ ನಾನು ನಿಮ್ಮ ಮಗಳಲ್ವ ಸರ್ ಅಂತೇಳಿ. ಅಲ್ಲ, ಒಂದು ಮಾರ್ಕ್ಸಿಗೆ ಮಗಳಾಗೋದು ಬೇಡಮ್ಮ, ನನ್ನ ಮಾತು ಕೇಳೋದಕ್ಕೆ ಮಗಳಾಗೋದು. ತುಂಬ ಸಲ ತಮಾಷೆ ಮಾಡ್ತಾ ಇರ್ತೀನಿ. ಅಂದರೆ ಅವ್ರಿಗೆ ಅಷ್ಟು ಸಣ್ಣ ಸಣ್ಣ ವಿಷಯಗಳನ್ನು ಇರುತ್ತೆ. ಇದರಲ್ಲಿ ಒಂದೆರಡು ವಿಷಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಪತ್ರಿಕೋದ್ಯಮದ ಬಗ್ಗೆ ಒಂದು ಪ್ರಸ್ತಾಪ ಬರುತ್ತೆ. ಅದ್ರಲ್ಲಿ ಒಬ್ಬ ಪತ್ರಕರ್ತನನ್ನು ತರ್ತಾರೆ ಅವರು. ಬಹುಶಃ ಈಗಿನ ಪತ್ರಕರ್ತರ ಬಗ್ಗೆ ಎಲ್ಲರ ಬಗ್ಗೆ ಇರೋ ಕಲ್ಪನೆ ಅದೇ, ಭಾಳ ಬ್ರೇಕಿಂಗ್ ನ್ಯೂಸ್ಗೆ ಬರೀತಾರೆ ಅಂತದ್ದು. ಯೂಟ್ಯೂಬ್ ಮಾಡಿದ್ಮೇಲಂತೂ ಅಲ್ಲಿ ತಮ್ ಲೈನಲ್ಲೇ ಎಲ್ಲ ಓಡೋದು. ತಮ್ಮ ಲೈನಲ್ಲಿ ಏನಿರುತ್ತೋ ಅದೇ ಮೀಡಿಯಾ, ಅಂದರೆ ಅವ್ರು ಪ್ರೆಸ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರ. ಆದರೆ ನಾನು ಮಾಲತಿ ಅಂತವ್ರ ಹತ್ರ ಕೇಳ್ಕೊಳ್ಳೋದು ಏನು ಅಂತಂದರೆ, ಪತ್ರಿಕೋದ್ಯಮದ, ನಾವೆಲ್ಲ ಪತ್ರಿಕೋದ್ಯಮದಲ್ಲೇ ಇದ್ದವರಾದ್ರಿಂದ ಪತ್ರಿಕೋದ್ಯಮದ ಒಳ್ಳೆಯ ಭಾಗಗಳು ಸಾಕಷ್ಟು. ಆ ಒಳ್ಳೆಯ ಭಾಗಗಳು ನಮ್ಮ ಸಾಹಿತ್ಯದಲ್ಲಿ ಯಾಕೋ ಬರ್ತಾನೆ ಇಲ್ಲ. ನಾನೇ ಬಹಳ ಬಹುಶಃ ನಮ್ಮ ಜನ್ರೇಷನ್ ಪತ್ರಕರ್ತರು ಬಹಳ ಒಂದು ದೊಡ್ಡ ಸ್ಕ್ಯಾಂಡಲ್ನಲ್ಲಿ ಒಬ್ಬಳು ಹೀರೋಯಿನ್ ಸಿಕ್ಕಾಕೊಂಡಾಗ ನಾವೇ ಎಲ್ಲ ಪತ್ರಿಕೆಗೂ ಮಾತನಾಡಿ ಅವಳು ಬೆಳೀತಿರುವ ಒಳ್ಳೆಯ ಹೀರೋಯಿನ್ ಅವಳು, ಈ ಸುದ್ದಿಯನ್ನು ನಾವು ಯಾರೂ ಪ್ರಕಟಿಸೋದು ಬೇಡ, ಇದನ್ನು ವಿತ್ಹೆಲ್ಡ್ ಮಾಡಿ ಪೊಲೀಸ್ ಆಫೀಸರ್ ಹತ್ರ ಮಾತಾಡಿ ಕೂಡ ಅವಳು ಇವತ್ತು 2 ಸ್ಟೇಟ್ ಅವಾರ್ಡ್ ತಗೊಂಡಿರುವ ನಾಯಕಿಯಾಗಿ ಮುಂದೆ ಬೆಳೆದ್ಲು. ತನ್ನನ್ನು ತಾನು ತಿದ್ಕೊಂಡು. ನಾವು ಪತ್ರಿಕೋದ್ಯಮದಲ್ಲಿ ಇದನ್ನು ನಂಬ್ಕೊಂಡಿದ್ವಿ. ಅಂದರೆ ಕೆಲವು ಸುದ್ದಿಯನ್ನು ನಾವು ವಿತ್ಹೆಲ್ಡ್ ಮಾಡಬೇಕಾಗತ್ತೆ, ಇದನ್ನು ಪ್ರಕಟಿಸಬಾರ್ದು, ನಾವು ಪ್ರಕಟಿಸಿದ್ರೆ ಒಬ್ಬರು ಜೀವನ ಹಾಳಾಗತ್ತೆ ಅಂತೇಳಿ. ಈ ಥರದ ಸಾಮಾಜಿಕ ಕಾಳಜಿಯ ಪತ್ರಿಕೋದ್ಯಮ ಕೂಡ ಇದೆ. ಅದು ಬಹುಶಃ ಮುಂದಿನ ದಿನಗಳಲ್ಲಿ ಪತ್ರಿಕೆಯಲ್ಲಿ ಬಗ್ಗೆ ಬರೆಯೋರು ಇದನ್ನು ಬರೆದ್ರೆ ಚೆನ್ನಾಗಿರುತ್ತೆ ಅನ್ನೋದು ನಾನು ಇವತ್ತಿನ ಮಾಧ್ಯಮ ಅಧಪತನಕ್ಕೆ ಇಳೀತಿರುವ ಕಾಲದಲ್ಲಿ ನನ್ನ ನಿರೀಕ್ಷೆ. ಕೊನೆಗೆ ಒಂದು ಇದನ್ನು ಹೇಳಿ ಮಾಡ್ತೀನಿ. ಅವರು ವರದಿಗಾರರಿಂದ ಸಹ ಸಂಪಾದಕ, ಭಾಳ ಜನ ತಿಳ್ಕೊಂಡಿರೋದು ಹಾಗೆ, ವರದಿಗಾರರು ನೆಕ್ಸ್ಟು ಸಹ ಸಂಪಾದಕರು, ಸಂಪಾದಕರು ಬಿಟ್ಟು ಸಹ ಸಂಪಾದಕರೇ ಅಲ್ವಾ. ಅಂದ್ರೆ ಪತ್ರಿಕೋದ್ಯಮದ ಬೈಫರ್ಕೇಶನ್ ಹಂಗಲ್ಲ, ವರದಿಗಾರಿಕೆ ಬೇರೆ, ವರದಿಗಾರರು ಪ್ರಧಾನ ವರದಿಗಾರರಾಗ್ತಾರೆ ಅಷ್ಟೇ. ಸಂಪಾದಕರು, ಸಹ ಸಂಪಾದಕರು, ಸುದ್ದಿ ಸಂಪಾದಕರು ಈ ಕ್ಯಾಟಗರಿನೇ ಬೇರೆ. ಇಲ್ಲೊಂದು ಬಹಳ ಲೈಟರ್ ವೆಯ್ಟ್ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಏನು ಅಂತಂದರೆ, ಇದೇ ಹಾಲ್ನಲ್ಲಿ ಒಂದ್ಸಲ ಭಾಷಣ ಮಾಡುವಾಗ ನಾನು ಭಾಷಣ ಮುಗಿಸೋ ಬಹಳ ಪತ್ರಿಕೆ ಸಂಪಾದಕರು, ಅವರು ಕೂಡ ಇದೇ ವೇದಿಕೆಯಲ್ಲಿದ್ದರು. ಬರುವಾಗ ಆ ಗೇಟ್ ಹತ್ರ ನಿಂತ್ಕೊಂಡು ನನಗೆ ಹೇಳಿದ್ರು, ನಿಮ್ಮ ಸ್ಟೂಡೆಂಟ್ಸಲ್ಲಿ ನಮ್ಮ ಡೆಸ್ಕಿಗೆ ಆಗೋರು ಯಾರು ಇದ್ರು ಕೇಳಿ ಅಂತ ಹೇಳಿ. ಒಂದಿಬ್ಬರು ಬರಹಗಾರರಿದ್ರು. ಅದೇನು ಡೆಸ್ಕಿಗೆ ಆಗೋರು ಅಂದ್ರೆ ಏನು, ಡೆಸ್ಕ್ ಮಾಡೋರ, ಡೆಸ್ಕ್ ಇದ್ದವರ ಅಂತೇಳಿ ನಾನು ಹೇಳಿದೆ. ಅದು ನಮ್ಮ ಪತ್ರಿಕೋದ್ಯಮದ ಕೋಡ್ ವರ್ಡ್. ಅದು ಡೆಸ್ಕ್ ಅಂದರೆ ಏನು ಅಂತಂದರೆ, ಪತ್ರಿಕೆ ನಿಜವಾಗ್ಲೂ ಸಿದ್ಧವಾಗುವ ಸ್ಥಿತಿ ಇದೆಯಲ್ಲ, ಅದು ಡೆಸ್ಕ್. ಯಾಕಂದ್ರೆ ಸುದ್ದಿ ಯಾರೋ ಬರ್ಕೊಂಡ್ ಬಂದಿರ್ತಾರೆ, ಕತೆ ಎಲ್ಲಿಂದಲೋ ಬಂದಿರುತ್ತೆ, ಅದನ್ನು ತಿದ್ದಿ ರೂಪ ಕೊಟ್ಟು ಪ್ರಕಟಣೆಗೆ ಕಳಿಸೋದು. ಈ ಡೆಸ್ಕಲ್ಲಿ ಏನು ಬೇಕು ಅಂತಂದರೆ, ಕನ್ನಡದಿಂದ ಇಂಗ್ಲೀಷ್ಗೆ, ಇಂಗ್ಲೀಷಿಂದ ಕನ್ನಡಕ್ಕೆ ಭಾಷಾಂತರಿಸುವ ಕೌಶಲ್ಯ ಬೇಕು. PTI, UNI ರಿಪೋರ್ಟ್ಗಳು ಬರುತ್ತೆ, ಅದನ್ನು ನೀವು ಸುದ್ದಿಯನ್ನಾಗಿ ಮಾಡಬೇಕು. ಇವತ್ತು ಬಹುಶಃ ನಾನು 4-5 ವರ್ಷದಿಂದ ನಾನು ಪ್ರತಿ ಸಲ ಪ್ರತಿ ಬ್ಯಾಚಲ್ಲೂ ಡೆಸ್ಕ್ಗೆ ಆಗೋ ಹುಡುಗರು ಯಾರು ಸಿಗ್ತಾರ ಅಂತ ಕೇಳ್ತೀನಿ, ಸಿಗ್ತಾ ಇಲ್ಲ. ಬಹಳ ದೊಡ್ಡ ಕೊರತೆ ಇದೆ. ಕನ್ನಡ ಇಂಗ್ಲೀಷ್ ಎರಡನ್ನೂ ಬಲ್ಲಂಥ ಪತ್ರಕರ್ತರ ಕೊರತೆ ಬಹಳ ಇದೆ. ಹೀಗೆ ಅನೇಕ ಯೋಚನೆಗಳನ್ನು ಹುಟ್ಟುಹಾಕುವ ಬೆಳ್ಳಿ ಚುಕ್ಕಿ ಕಾದಂಬರಿಯನ್ನು ಕೊಟ್ಟ mp malathi ಅವರನ್ನು ನಾನು ಅಭಿನಂದಿಸ್ತೇನೆ. ಅವರಿಗಾಗಲೇ ಹಿರಿಯ ಲೇಖಕಿ, ಸಾಕಷ್ಟು ಬರವಣಿಗೆಯನ್ನು ಮಾಡಿದ್ದಾರೆ. ಇನ್ನಷ್ಟು ಉತ್ತಮವಾದ ಕೃತಿಗಳನ್ನು ನಮಗೆ ಕೊಡಲಿ ಅಂತ ಹೇಳ್ತೇನೆ. ಪ್ರಕಾಶ್ ಕಂಬತ್ತಹಳ್ಳಿಯವರು ಹೀಗೆ ವರ್ಷಕ್ಕೊಂದು 3-4 ಸಲನಾದರೂ ನನ್ನ ಈ ಥರದ ಕಾರ್ಯಕ್ರಮಗಳಿಗೆ ಕರೀತಾ ಇರ್ತಾರೆ. ಆ ಮೂಲಕ ಒಂದಿಷ್ಟನ್ನು ಓದೋಕ್ಕೆ ಅವಕಾಶ ಮಾಡಿಕೊಡ್ತಾರೆ. ನಾನು ಮುಂದಿನ ಪುಸ್ತಕ ಪ್ರಕಟ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಅದು ನಾನು ಎಲ್ಲರೆದುರಿಗೊಂದು ಅಶ್ಯೂರೆನ್ಸ್ ತಗೊಳ್ಳೋದಕ್ಕೆ ಆ ಮಾತು ಹೇಳ್ತಾ ಇದ್ದೀನಿ. ಮುಂದಿನ ಪುಸ್ತಕವನ್ನು ನಾನು ಪ್ರಕಟ ಮಾಡ್ತಾರೆ ಅನ್ನೋ ನಿರೀಕ್ಷೆಯಲ್ಲೇ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.